ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಿದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಇಂದು ಮಹಿಳೆಯರು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಕುಟುಂಬವನ್ನು ನಿರ್ವಹಿಸುವ ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಬೇಕಾಗಿದೆ. ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡಿ ಅವರನ್ನ ಭವಿಷ್ಯದ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸಬೇಕು ಎಂದು ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಸೌಮ್ಯ ರೆಡ್ಡಿ ಹೇಳಿದರು. ಮಂಗಳೂರು ವಿಧಾನಸಭಾ ಕ್ಷೇತ್ರ ಪ್ರಿಯದರ್ಶಿನಿ ಮಹಿಳಾ ವೇದಿಕೆ ಆಶ್ರಯದಲ್ಲಿ ಅಂಬಿಕಾ ರೋಡ್ ಸಭಾಂಗಣದಲ್ಲಿ ಶನಿವಾರ ನಮ್ಮ ಕತೆ ನಮ್ಮ ಶಕ್ತಿ ನಮ್ಮ ಯಶಸ್ಸು ಬನ್ನಿ ಮಹಿಳಾ ಸಮಾವೇಶದಲ್ಲಿ ಎಂಬ ಘೋಷಣೆಯಡಿ ನಡೆದ ಪರಿವರ್ತನಾ ಮಹಿಳಾ ಸಮಾವೇಶದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ಈ ಮಹಿಳಾ ಸಮಾವೇಶವು ರಾಜ್ಯ ಹಾಗೂ ದೇಶಕ್ಕೆ ಮಾದರಿಯಾಗಿದೆ. ಪ್ರತಿ ತಾಲೂಕು ಜಿಲ್ಲೆಗಳಲ್ಲೂ ಇಂತಹ ಮಹಿಳಾ ಸಮಾವೇಶ ನಡೆಯುವಂತಾಗಬೇಕು ಎಂದು ಕರೆ ನೀಡಿದರು. ಪಂಚ ಗ್ಯಾರಂಟಿ ಯೋಜನೆಯ ಬಗ್ಗೆ ಫಲಾನುಭವಿಗಳು ವೇದಿಕೆಯಲ್ಲಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕ ಕಾರ್ಡ್ ವಿತರಣೆ ಹಾಗೂ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳ ನೋಂದಣಿ ಕಾರ್ಯ ನಡೆಯಿತು.
ಬಗ್ಗೆ ಬಹುಶಃ ಇಡೀ ದಿವಸ ಮಾತಾಡಿದ್ರು ನಮಗೆ, ಅವ್ರನ್ನ ಹೊಗಳಿದ್ರು ಸಹ ನಮಗೆ ನಿಜವಾಗ್ಲೂ ಸಮಯ ಸಿಗಲ್ಲ ಅಂತ ಅನ್ಸುತ್ತೆ. ಇನ್ನೊಂದು ಬಾರಿ ಗುಂಡ್ಲುಪೇಟೆಯಲ್ಲಿ ನಮಗೆ ಬೈ ಎಲೆಕ್ಷನ್ ನಡೀತಾ ಇತ್ತು. ಆವಾಗಲೂ ಸಹ ಸರು ಆಗ I think health minister ಆಗಿದ್ರು ಬಹುಶಃ, ಹೌದು. ಆಗ ನಾವೆಲ್ಲರೂ ಒಂದೊಂದು, ನಾನಾಗ ಮಹಿಳಾ ಕಾಂಗ್ರೆಸ್ ಕಾರ್ಯದರ್ಶಿ ಆಗಿದ್ದೆ. ಆಗ ಒಂದೊಂದು ಬೂತ್ಗೂ ಸಹ ಒಂದೊಂದು ಗ್ರಾಮಕ್ಕೂ ಸಹ ಇನ್ಚಾರ್ಜ್ ಆಗಿದ್ರು. ಆಮೇಲೆ ಎಲ್ಲರೂ ಸಹ ಬೆಳಗ್ಗೆ 6 ಗಂಟೆಗೆ ಎಲ್ಲರೂ ಒಂದು ಕಾನ್ಫರೆನ್ಸ್ ಕಾಲಿಗೆ ಬಂದರು. ಆಗ ಕರೆಕ್ಟಾಗಿ 6 ಗಂಟೆ ಸರು ಸಹ ಬಂದು ಕಾಲಲ್ಲಿದ್ದು ಒಂದೊಂದು ಬೂತಲ್ಲೂ ಸಹ ಹೇಗೆ ಕರೆಕ್ಟಾಗಿದೆಯಾ ಅಂತ ನಿಜವಾಗ್ಲೂ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಸಹ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ನಿಜವಾಗ್ಲೂ ಅವರು ಮಾತಾಡಿಸ್ತಾರೆ. ಅವರಿಂದ ನಿಜವಾಗ್ಲೂ ಕಲಿಯೋದು ಬಹಳ ಇದೆ. ನಾನು ಇವತ್ತು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರ ಪ್ರಿಯದರ್ಶಿನಿ ಮಹಿಳಾ ವೇದಿಕೆ ಈ ಒಂದು ಸಮಾವೇಶ, ಈ ಒಂದು ಮಹಿಳಾ ಸಮಾವೇಶ, ಪರಿವರ್ತನಾ ಸಮಾವೇಶ, ನಮ್ಮ ಅನೇಕ ಅನೇಕ ಜನ ಮಹಿಳೆಯರು ಬಂದು ಮಾತಾಡಿದ್ರು. ನಮ್ಮ 2.5 ವರ್ಷದಲ್ಲಿ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ DK Shivakumar ಅವರು, ನಮ್ಮ UT Khader sir ಅವರು, ಮತ್ತು ಎಲ್ಲ ಶಾಸಕರು ಸೇರಿಕೊಂಡು ನಿಜವಾಗ್ಲೂ ನೋಡಿ, ನಾವು ಮಹಿಳೆಯರು 50% ಇದ್ದೀವಿ. 7 ಕೋಟಿಯಲ್ಲಿ 50% ನಾವು ಮಹಿಳೆಯರು. ಇನ್ನೊಂದು 50%ನು ಯಾರು ನೋಡ್ಕೊಳ್ಳೋದು? ನಾವೇ ಮಹಿಳೆ.
ಸ್ಪೀಕರ್ ಯುಟಿ ಖಾದರ್, ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಸೌಮ್ಯ ರೆಡ್ಡಿ, ಹಿರಿಯ ಕಾಂಗ್ರೆಸ್ಸಿಗರಾದ ವಾರಿಜಾ ಬಾಬು ಸುವರ್ಣ, ಲೂಯಿಸಾ ಮೊಂತೇರೋ, ನೆಬಿಸಾ ಮೊಹಮ್ಮದ್ ಮಲಾರು, ವಿಧಾನ ಪರಿಷತ್ ಸದಸ್ಯೆ ಆರತಿ ಕೃಷ್ಣ, ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಾಲಾ ನಾರಾಯಣ್ ರಾವ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮೆಟಿಲ್ಡಾ ಡಿಸೋಜ, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಮತಾ ಗಟ್ಟಿ, ಪರಿಸರ ಹಾಗೂ ಪ್ರವಾಸೋದ್ಯಮ ನಿಗಮದ ಅಧ್ಯಕ್ಷೆ ಶಾಲೆಟ್ ಪಿಂಟೋ, ಕರ್ನಾಟಕ ಹಿಂದುಳಿದ ವರ್ಗದ ಆಯೋಗದ ಸದಸ್ಯ ಪ್ರತಿಭಾ ಕುಲಾಯಿ, ಸಾವಯವ ಬೀಜ ಪ್ರಾಮಾಣೀಕರಣದ ನಿಗಮದ ಅಧ್ಯಕ್ಷೆ ಲಾವಣ್ಯ ಬಳ್ಳಾಲ, ವಕ್ಫ್ ರಾಜ್ಯ ಸಮಿತಿ ಸದಸ್ಯೆ ರಜಿಯಾ ಇಬ್ರಾಹಿಂ, ಬೆಂಗಳೂರು ಸೆಂಟ್ರಲ್ ಉಸ್ತುವಾರಿ ಸುರಯ್ಯ ಅಂಚುಮ, ಮಂಗಳೂರು ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಕುಮಾರಿ ಅಪ್ಪಿ ಎಸ್, ಜಿಲ್ಲಾ ಗ್ರಾಮೀಣ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಉಷಾ ಅಂಚನ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷೆ ಸುರೇಖಾ ಚಂದ್ರಹಾಸ, ಉಳ್ಳಾಲ ನಗರಸಭಾಧ್ಯಕ್ಷೆ ಶಶಿಕಲಾ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಚಂದ್ರಿಕಾ ರೈ ಸ್ವಾಗತಿಸಿದ್ರು. ಹಾಗೆಯೇ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸುರೇಖಾ ಚಂದ್ರಹಾಸ ವಂದಿಸಿದ್ರು. ವಿಜಯ್ ಶರ್ಮಿಳಾ ನಿರೂಪಿಸಿದ್ರು.
ಅವನ ಶಕ್ತಿ ಏನಂತ ಗೊತ್ತೇ ಇರಲಿಲ್ಲಂತೆ. ಎಲ್ಲಿಯ ತನಕ ಶ್ರೀ ರಾಮಚಂದ್ರ ಹೋಗಿ ಕೊಟ್ಟು ಆ ಒಂದು ಸಂದೇಶ ಕೊಟ್ಟಾಗ ಆಗ ಗೊತ್ತಾಯಿತು ಬಹುಶಃ ಹನುಮಂತನಿಗೆ ಅವರ ಶಕ್ತಿ. ಅದೇ ರೀತಿ ಉಳ್ಳಾಲದ ಮಹಿಳೆಯರಿಗೆ ಅವರ ಶಕ್ತಿ ಏನಂತ ಗೊತ್ತಿರಲಿಲ್ಲ. ಈಗ ಎಲ್ಲರೂ ಒಗ್ಗಟ್ಟಾದಾಗ ಉಳ್ಳಾಲ ಮಹಿಳೆಯರ ಶಕ್ತಿ ಇವರಿಗೆ ಮಾತ್ರ, ರಾಜ್ಯಕ್ಕೆ ತೋರಿಸೋ ಕೆಲಸ ಇವತ್ತು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಮಗೆಲ್ಲರೂ ಶುಭಾಶಯನ ಸಲ್ಲಿಸಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ತಾವೆಲ್ಲರೂ ಕೂಡ ಭಾಳ ಶ್ರಮಪಟ್ಟು ಬೇರೆ ಬೇರೆ ಗ್ರಾಮದಿಂದ ಬೇರೆ ಬೇರೆ ಬೂತಿಂದ ತಾವೆಲ್ಲ ಇವತ್ತು ಬಂದಿದ್ದೀರಿ. ನಾನು ನಿಮ್ಮನ್ನು ಕೂಡ ವಿಶೇಷವಾಗಿ ನನ್ನ ಅಭಿನಂದನೆ ನಾನು ಸಲ್ಲಿಸಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಯಾಕೆಂತ ಹೇಳಿದರೆ ನಾನೊಂದು ಮಾತು ಯಾವಾಗಲೂ ಹೇಳ್ತಾ ಇರ್ತೇನೆ. ಇವತ್ತು ಮನುಷ್ಯ ಎಲ್ಲ ಗಂಡಸರು ಮತ್ತು ಎಲ್ಲ ನಮ್ಮ ಬ್ಲಾಕಿನ ಎರಡು ಬ್ಲಾಕಿನ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಅವರ ಸಂಪೂರ್ಣವಾದ ಪ್ರೋತ್ಸಾಹ ಹಿಂದಿನಿಂದ ಮುಂದೆ ಇವರು ಕೇಳಿದಾಗ ಎಲ್ಲ ರೀತಿಯ ಸಹಕಾರ ಕೂಡ ಇವತ್ತು ಕೊಟ್ಟಿರ್ತಾರೆ. ನಾನು ಇವತ್ತು ಒಂದು ಮಾತು ಯಾವಾಗಲೂ ಹೇಳ್ತಾ ಇದ್ದೆ ಎಲ್ಲ ಕಡೆಗೆ, ಒಂದು ಮಹಿಳೆಯರು ಹುಟ್ಟುವಾಗಲೇ ದೇವರವರಿಗೆ ನಾಯಕತ್ವದ ಗುಣ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.